ಬೆಳಗ್ಗೆ ನನ್ನ ಗಂಡನ ಹುಡುಕಾಡಕತ್ತೇನ್ರಿ, ಅಸ್ಸಾಮಿ ಪತ್ತೆ ಇಲ್ಲ. ಇವತ್ತು ನಮ್ಮ ಬರ್ಬೇಕು, ನನಗೈತ ಅವಂಗೈತ ಅವಂಗೈತ ನನಗೈತಿ. ಏನ್ ಹೇಳಪ್ಪ ನಾ ಸುದ್ದಿನ ಅನ್ಸದ್ರಾಗ ಬಂದ್ರ ನೋಡ್ರಿ ರಾಯರು. ಅಲ್ಲ,
ಹಾ,
ಮನ್ಯಾಗ ಅದಾರ ಒಬ್ರು ಯಾರಾರ ನಿನ್ ಕಾಯ್ಕೊಂತ, ಏನಾರ ಖಬರ್ ಕಾಳಜಿ ಏನಾರ ಐತೆ ನಿನಗ?
ಒಂದ್ ಇಂಪಾರ್ಟೆಂಟ್ ಕೆಲಸದ ಮೇಲೆ ಹೊರಗಡೆ ಹೋಗಿದೆ.
ನನಗ್ ಗೊತ್ತಾಗ್ಲಾರ್ದಾಗ ಎಂಥ ಮುಖ್ಯವಾದ ಕೆಲ್ಸಕ್ಕೆ ಹೋಗ್ತೀಯೋ ನೀನು?
ತುಂಬಾ ಇಂಪಾರ್ಟೆಂಟ್ ಕೆಲಸ.
ನನಗ್ ಗೊತ್ತಿರ್ಲಾರ್ದ ನನಗೆ ಹೇಳ ಹೋಗ್ಬೇಕು ನೀನು.
ಹೇಳಲೇಬೇಕಾ?
ಹೇಳ್ಬೇಕು, ಹೇಳಲೇಬೇಕು.
ಹೇಳಲೇಬೇಕಾ? ಸಂಡಾಸ್ಕ್ ಹೋಗಿದೆ.
ಇದು ನಿನಗೆ ಮುಖ್ಯವಾದ ಕೆಲಸ.
ಹೌದು.
ಚಲೋ ಹೊಟ್ಟಿಯಪ್ಪ ಯಪ್ಪ, ಏನು ಗೊತ್ತಾಯ್ತ ನಿನಗ?
ಹ್ಮ್. ಯಾಕೆ?
ಅಲ್ಲಿ ತಾಸ್ ತಾಸ್ ಕುಂತು ನೀ ಏನು ಮಾಡ್ತಿರ್ತಿ ಅಂತ ನನಗ್ ಗೊತ್ತಿಲ್ಲೇನು?
ಎಲ್ರು ಏನ್ ಮಾಡ್ತಾರೆ, ನಾವು ಅದನ್ನೆಲ್ವಾ ಮಾಡೋದು?
ನೀ ಅದನ್ನೆಲ್ಲ ಮಾಡಲ್ಲ, ನೀ ಬ್ಯಾರೆನೇ ಮಾಡ್ತಿರ್ತಿ.
ಏನ್ ಮಾಡ್ತೀನಿ, ಏನ್ ಮಾಡ್ತೀನಿ?
ಏನ್ ಮಾಡ್ತಿರ್ತೀಯ?
ಹಾ
ಮೊಬೈಲ್ ಒಳಗ ಆಕಿಗ್ ಚಾಟ್ ಮಾಡ್ದೆ, ಈಕಿಗ್ ಚಾಟ್ ಮಾಡ್ದೆ, ಅಂತ ಇಂತ ಪಿಕ್ಚರ್ ನೋಡ್ದೆ, ಇಂಥವಲ್ಲ ಮಾಡೋದು.
ಹಾ ಹಾ, ಎಲ್ಲ ಕರೆಕ್ಟ್ ಆಗಿ ಹೇಳ್ತಾವಳಲ್ಲ. ಅದೇ ಅಲ್ಲ, ಇದೆಲ್ಲ ನಿನಗೆ ಹೆಂಗ್ ಗೊತ್ತು?
ನಿನಗ್ ಗೊತ್ತಿಲ್ಲ?
ಏನು
CC camera ಕುಂದ್ರಿಸಿವ್ ನಾವಲ್ಲಿ.
ಎಲ್ಲಿ? ಬಾತ್ರೂಮಲ್ಲಿ ಬೈಲಿ ಕೆಳಗ್ ಕುಂದ್ರಿಸಿದ್ಯಾ, ಮೇಲ್ ಕುಂದ್ರಿಸಿದ್ಯಾ? ಆ
ನಾವಾಯ್ತು.
ಹೋಗಿ ಹೋಗಿ ಇವಳ ಹೆಂಡತಿ ಅಂತ ನೋಡಕ್ಕೆ ನಮ್ ಚಿಕ್ಕಮ್ಮ ಇದ್ದಾಗ ಅವಳು. ಯಾವ್ದಾರು ಒಂದ್ 20 ವರ್ಷದ ಹುಡುಗಿ, ನನ್ನೇದ್ ಹುಡುಗಿ ಕೊಡದು ಅಂದ್ಬಿಟ್ಟು ಆಂಟಿ ಅಜ್ಜಿ ಕೊಟ್ಟವಳೆ.
ಹೌದಾ?
ಅಲ್ಲಿರೋ ಅಜ್ಜಿ ಕೊಟ್ಟಿದ್ರೆ ಖುಷಿ ಆಗ್ಬಿಡ್ತಿದ್ದೆ ನಾನು ಕಿಸ್ ಮಾಡೋಕೆ.
ಇರ್ಲಿ ಇರ್ಲಿ ಇರ್ಲಿ, ಒಂದು ಮಾತು ಹೇಳ, ಅನುಭವ ಮುಖ್ಯ, ಅನುಭವ.
ಆ ಆ ಏನ್ ಅನುಭವ?
ಏನಿಲ್ಲ ನಿನಗ ಅದು ಈಗ ತಿಳಿಯಂಗಿಲ್ಲ, ಮುಂದೆ ತಿಳಿತತಿ.
ಆ ಆ
ಅಲ್ಲ, ಇಷ್ಟೆಲ್ಲಾ ಮಾತಾಡ್ತಿದಿ ನೀನು, ಒಂದಿಷ್ಟರ ಏನಾರ ಖಬರ್ ಐತೆ ನಿನಗ?
ಆ ಆ ಕಬರ್ ಅಂದ್ರೆ ಏನು?
ಕುಡದ ಅಂದ್ರ ಹಾ ಅರುವು ಅರುವು
ಕಬರ್, ಓ ಕಬರ್ ಅಂದ್ರೆ ಅರಿವು. ಆ ಏಯ್, ನಮ್ಮನ್ನ ಕುಡುಕ್ರು ಅನ್ಬಾರ್ದು.
ಕುಡ್ದ ಕುಡ್ದ ಜೀವನ ಯಾಕೆ ಹಾಳು ಮಾಡ್ಕೋತೆ?
ಎಷ್ಟ್ ಜನ ಕುಡ್ಕ ಬಂದವ್ರ ಇಲ್ಲಿ ಎಣ್ಣೆನ?
ಗೊತ್ತಿಲ್ಲ
ನಾವು ಕುಡುಕ್ ಎಲ್ರು ಕುಡ್ದವ್ರೆ?
ಅವ್ರ ಹೆಸರು.
ಹಂಗ ನಾವ್ ಆಂಟಿನೂ ಕುಡ್ದವ್ರ?
ಏಯ್,
ಮತ್ತೆ ಎಲ್ರು ಕುಡ್ದವ್ರೆ ಅಂತ ಇದೆಯಾ? ಬರೀ ಗಂಡಸ್ರು ಮಾತ್ರ ಕುಡ್ದವ್ರೆ. ಹಾ, ನಾವು ಕುಡುಕ್ರಲ್ಲ, ಮದ್ಯಪಾನ ಪ್ರಿಯರು. ನಿನ್ಗೆ ಅದು ಕಷ್ಟ ಆಯ್ತಂದ್ರೆ ACP ಅಂತ ಕರಿ, ಆಲ್ಕೋಹಾಲ್ ಕನ್ಸ್ಯೂಮಿಂಗ್ ಪರ್ಸನ್ ಅಂತ ಅಫಿಷಿಯಲ್ ಆಗಿ ಇಟ್ಕೊಂಡು.
ಹಂಗಂದ್ರೆ ಏನು?
ಅಲ್ಲ, ಇವತ್ತು ಬಾರು ಬಿಸಿ ಆಗಿದ್ರೇನೆ ಸರ್ಕಾರ ಬಿಗಿಯಾಗಿರೋದು, ಹೌದು ತಾನೆ? ನೋಡು, ನಾವ್ ಎಣ್ಣೆ ಹೊಡೆದು ಬಿಟ್ಟು ರೋಡಲ್ಲಿ ನಡ್ಕೊ ಹೋಯ್ತಿದ್ರೆ ಯಾವ CM PM ನಮ್ಮ ಮುಂದೆ ನಿಂತ್ಕ ಮಾತಾಡಲ್ಲ.
ಯಾಕ ಅಷ್ಟು ಹೆದರ್ತಾರ?
ಯಾಕೆಂದ್ರೆ ವಾಸನೆ ಬರ್ತದಲ್ಲ, ಯಾವನ್ ಮಾತಾಡ್ತಾನೆ? ಅವ್ರ ಪಾಡಿಗೆ ಅವ್ರು ಹೋಯ್ತಾರೆ, ನಮ್ ಪಾಡಿಗೆ ನಾವ್ ಹೋಯ್ತೀವಿ. ನೋಡು, ನೀನು ಗಂಡ್ ಮಕ್ಳ ಬಗ್ಗೆ ಅಷ್ಟೊಂದು ಕೇವಲ ಮಾತಾಡ್ಬೇಡ.
ಗೊತ್ತಾಗತ್ತಿಲ್ಲ.
ಜಾಸ್ತಿ ಸೌಂಡ್ ಮಾಡೋದೇ ನಮ್ ಗಂಡ್ ಮಕ್ಳು. ಇಲ್ಲ ನೋಡು, ಎಷ್ಟು ಜಾಸ್ತಿ ಸೌಂಡ್ ಮಾಡ್ತಾವ್ರೆ. ಒಬ್ರು ಹೆಣ್ಮಕ್ಳಾದ್ರೂ ಜಾಸ್ತಿ ಸೌಂಡ್ ಮಾಡ್ತಾವ್ರ?
ಬರಬ್ಬರಿ.
ಆ
ಗಂಡ್ಮಕ್ಳು ಯಾಕೆ ಈ ನಮ್ನಿ ಸೌಂಡ್ ಮಾಡ್ತಾರೆ ಹೇಳು?
ಯಾಕೆ?
ಚಿಲ್ರೆಗಳಲ್ಲ ಜಾಸ್ತಿ ಸೌಂಡ್ ಮಾಡೋದು.
ಅಂದ್ರೆ ನಾವು ಗಂಡು ಮಕ್ಳು ಚಿಲ್ಲರೆಗಳು, ನೀವ್ ಹೆಣ್ಣು ಮಕ್ಳು ನೋಟು.
ಹೌದು.
ಇದು ಒಪ್ಕೋಬೇಕು. ಜಾಸ್ತಿ ಬ್ಯಾನ್ ಆಗಿರೋದು ನೋಟೆ ಹೊರತು ಚಿಲ್ಲರೆಗಳಲ್ಲ. ಯಾವಾಗ್ಲೂ ನೋಟೆ ಬ್ಯಾನ್ ಆಗಿರೋದು. 2000 ರೂಪಾಯಿ ಬ್ಯಾನ್ ಆಯ್ತು, 500 ರೂಪಾಯಿ ಬ್ಯಾನ್ ಆಯ್ತು, 1000 ರೂಪಾಯಿ ಬ್ಯಾನ್ ಆಯ್ತು. ನಾವು ಚಿಲ್ಲರೆಗಳಾದ್ರೂ ಗಟ್ಟಿಯಾಗಿರ್ತೀವಿ, ನೀವು ಗಾಳಿ ಬಂದ್ರೆ ತೂಡ್ಕೊಂಡ್ಬಿಡ್ತೀರಾ.
ಅಂದ್ರು ಹೆಣ್ಮಕ್ಳೇ ಮೇಲು.
ಹೆಣ್ಮಕ್ಳು ಫೀಮೇಲು, ಗಂಡು ಮಕ್ಳಲ್ವಾ ಮೇಲು? ಆ ಹೆಂಗೆ ಹೆಂಗೆ?
ಹೆಣ್ಮಕ್ಳು ಎಲ್ಲದರಲ್ಲೂ ಮುಂದು. ಹೆಂಗೆ ಅಂತೀಯಲ್ಲ, ಈ ನದಿಗಳ ಹೆಸರೊಳಗ ಒಂದ್ರ ಗಂಡ್ಮಕ್ಳ ಹೆಸರನಾಗೈತೆ, ಇಲ್ಲ ಹೆಣ್ಮಕ್ಳ ಹೆಸರನಾಗೆ.
ಆ ಹೌದೌದು, ಇದು ಒಪ್ಕೋಬೇಕು. ಎಲ್ಲಾ ನದಿಗಳಿಗೂ ಹೆಣ್ಮಕ್ಳು ಹೆಸರು ಇಕ್ಕವ್ರೆ, ಗಂಗಾ, ತುಂಗಾ, ಯಮುನಾ, ಕಾವೇರಿ ಅಂತ. ಯಾಕೆ ಇಕ್ಕವ್ರೆ?
ಯಾಕೆ
ನದಿಗಳು ಒಂದ್ ಕಡೆ ನಿಲ್ಲಲ್ಲ, ಹೆಣ್ಮಕ್ಳು ಒಂದ್ ಕಡೆ ಇರಲ್ಲ, ಒಯ್ತಾ ಇರ್ತವೆ ಅಂತ. ಅದೇ ನಮ್ ಗಂಡು ಮಕ್ಳಿಗೆ ನೋಡು, ಬಟ್ಟಯ್ಯನ ಬಾವಿ, ಭೂತಯ್ಯನ ಕೆರೆ, ಮಾದಪ್ಪನ ಕಟ್ಟೆ ಅಂತ ಇಕ್ಕಿರ್ತಾರೆ. ಯಾಕೆ?
ಯಾಕೆ
ಗಂಡು ಮಕ್ಳು ಎಲ್ಲೂ ಹೋಗಲ್ಲ, ಬಾವಿ ಕೆರೆ ನೀರು ಎಲ್ಲೂ ಹೋಗಲ್ಲ, ನಿಯತ್ತಾಗಿ ಒಂದೇ ಕಡೆ ಇರ್ತೀವಿ ನಾವು. ಗಂಡು ಮಕ್ಳಿಗೆ ನಿಯತ್ ಜಾಸ್ತಿ.
ನಿಮಗ ನಿಯತ್ತು ಜಾಸ್ತಿ.
ಹಾ ಹೌದು.
ನಿಂತ ನಿಂತ ಮಾಡುಗಟ್ಟಿ ಹುಳ ಹುಳ ಹಾಕವ ನೀರಾಗ.
ಏಯ್ ನೋಡು, ಹೆಣ್ಣು ಮಕ್ಳು ಚೆನ್ನಾಗಿ ಕಾಣಿಸ್ಬೇಕಂದ್ರೆ 5000 ರೂಪಾಯಿ ಲಿಪ್ಸ್ಟಿಕ್ ಹಾಕ್ಬೇಕು, 10,000 ರೂಪಾಯಿ ಮೇಕಪ್ ಹಾಕ್ಬೇಕು, 15,000 ರೂಪಾಯಿ ಬಟ್ಟೆ ಹಾಕ್ಬೇಕು, ಏನಿಲ್ಲ ಅಂದ್ರೂ 30,000 ರೂಪಾಯಿ ಖರ್ಚು ಮಾಡ್ಬೇಕು. ಅದೇ ನಾವು ಗಂಡು ಮಕ್ಳು 60 ರೂಪಾಯಿ ಖರ್ಚು ಮಾಡಿ 90 ಎಣ್ಣೆ ಹೊಡೆದ್ರೆ ಸಾಕು, ನಮ್ ಕಣ್ಣಿಗೆ ಇಡೀ ಪ್ರಪಂಚನೇ ಚೆನ್ನಾಗಿ ಕಾಣಿಸ್ತಾ ಇರ್ತದೆ.
ಏನೇ ಹೇಳಪ್ಪ, ಆದ್ರೂ ಹೆಣ್ಮಕ್ಳು ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು, ಸ್ಟ್ರಾಂಗ್.
ಆ ಆ ಇದು ಬರ್ದಿರೋನೇ ಒಬ್ಬ ಗಂಡು ಗುರು, ಗಂಡು ಗುರು, ಗಂಡು ಗುರು. ಏನು? ಆ ಆ ಹಾ ಆ
ನಾವೇ ಸ್ಟ್ರಾಂಗ್ ಅಲ್ಲ. ನೀವು ಕುಡಿದು ಕುಡಿದು ಏನ್ ಏನ್ ಉಳ್ದತ್ ಹೇಳಿ ನಿಮ್ಮ ಮೈಯಾಗ.
ಅಂದ್ರೆ ನಾವು ಕುಡ್ದು ಕುಡ್ದು ವೀಕ್ ಆಗ್ಬಿಟ್ಟವಿ, ನೀವು ಚೆನ್ನಾಗಿ ಸ್ಟ್ರಾಂಗ್ ಆಗಿದ್ದೀರಾ ಹೆಣ್ಮಕ್ಳು. ಬಾಯಿಲೆ ಹೋಗ ಕಂಬಳ ಆಡ್ಸ್ಬಿಟ್ವಾ, ಆಗಲ್ಲ ಅಲ್ವಾ? ಅದೇ ನಾವು ಒಂದ್ 90 ಎಣ್ಣೆ ಕುಡ್ದ್ಬಿಟ್ಟು ರೋಡಲ್ಲಿ ನಿಂತ್ಕೊಂಡು ರೋಡೇ ಅಳ್ಳಾಡ್ತಾ ಇರ್ತದೆ. ಆ ತರ ನಾವು ಏನ
ನೀವು ನೋಡು, ಗೌರಿ ಗಣೇಶನ ಪೂಜೆ ಮಾಡ್ಬೇಕಾದ್ರೆ ಮೊದಲು ಯಾರು ಪೂಜೆ ಮಾಡ್ತಾರ?
ಗೌರಿ ಪೂಜೆ ಮಾಡ್ತಾರೆ.
ಮತ್ತ ಹೆಣ್ಮಕ್ಳು ಮುಂದಂತೂ ಒಪ್ಪುಗಳು ಈಗ.
ಇಲ್ಲ, ಆ ಗೌರಿ ಗಣಪತಿ ತಂದು ಕೂರ್ಸೋನು ಒಬ್ಬ ಗಂಡು ತಾನೆ, ನಾವು ತಾನೇ ತಂದು ಕೂರ್ಸಿದ್ ಮಾಡೋದು. ಆ
ಆದ್ರೂ ನಾವು ಲಕ್ಷ್ಮೀನೇ.
ಅಂದ್ರೆ ನೀವು ಲಕ್ಷ್ಮಿ, ದುಡ್ಡು ಅಲ್ಲ. ದುಡ್ಡು ಅಂದ್ರೆ ಏನು? ನೋಟು. ನೋಟಲ್ಲಿರೋ ಗಾಂಧಿ ತಾತನೇ ಗಂಡಲ್ವಾ? ನಾವು ತಾನೇ ಲಕ್ಷ್ಮಿ. ಆ
ಏನ್ ಲಕ್ಷ್ಮಿ ಹಾಕಿದಿ? ಇಷ್ಟೆಲ್ಲ ಮಾತಾಡ್ತಿ ಅಂದ್ಮೇಲೆ ನಂದು ನಿಂದು ಬ್ರೇಕಪ್ ಬ್ರೇಕಪ್ ಬ್ರೇಕಪ್.
ಈ ಬ್ರೇಕಪ್ ಬಗ್ಗೆ ತುಂಬಾ ಸಲ ಹೇಳ್ಬಿಟ್ಟಿದೀನಿ. ಹುಡುಗಿರ್ ಚೇಂಜ್ ಆಗೋದು ಮೇಕಪ್ ಆದ್ಮೇಲೆ, ಹುಡುಗರು ಚೇಂಜ್ ಆಗೋದು ಬ್ರೇಕಪ್ ಆದ್ಮೇಲೆ. ಹೋಗು, ಪರವಾಗಿಲ್ಲ.
ಹೋಗ್ಲಾ?
ಏ ಆಯಿ ಹೋಗು.
ಏ ಯಾಕೋ
ಆಯಿ ಅಂದ್ರ ಅಜ್ಜಿ ಅಜ್ಜಿನಾ?
ಹೋಗ್ಲಾ ಹೋಗ್ಲಾ?
ಹೋಗು. ಅಲ್ಲ, 10 ವರ್ಷಕ್ಕೆ ಸೂಪರು, 20 ವರ್ಷಕ್ಕೆ ಪವರು, 30 ವರ್ಷಕ್ಕೆ ಪ್ರೆಷರು, 40 ವರ್ಷಕ್ಕೆ ಶುಗರು, 50 ವರ್ಷಕ್ಕೆ ಡಮರ್. ಅದಕ್ಕೆ ಹಾಕ್ಬೇಕು ಲವ್ವರು? ಪರವಾಗಿಲ್ಲ, ಹೋಗು.
ಆ ಬಂದ್ರ ಸಿಗುತ್ತೇನೆ ನಿನಗ.
ಆ ಇಲ್ಲಿ ಬೈಲಿ ಇನ್ನೊಂದು ಹೇಳ್ಬಿಡ್ತೀನಿ. ಇಲ್ಲಿ ಕೂತವ್ರಲ್ಲ ಹುಡುಗರು, ಅವರೆಲ್ಲ ಯಾಕೆ ಎಣ್ಣೆ ಹೊಡೆದವ್ರು ಗೊತ್ತಾ?
ಯಾಕ
ಪ್ರೀತಿಗೋಸ್ಕರ ಕಣ್ಣೀರ್ ಹಾಕೋದ್ ಬದಲು ಎಣ್ಣೆಗೆ ತಣ್ಣೀರ್ ಹಾಕೋದ್ ಮೇಲು ಅಂತ ಎಣ್ಣೆ ಹೊಡ್ಕೊಂಡ್ ಬಂದವ್ರೆ. ಅವ್ರ ನೋವು ನಿನ್ಗೇನ್ ಗೊತ್ತು, ಹೋಗು.
ನಿನ್ನ?
ಆ, ನನ್ನ ಏನ್ ನಿಂದು ಯಪ್ಪ, ಬೇಡ ಹೋಗು. ಹೋಗು. ಏ ಇಲ್ಲ ಬಾಯಲ್ಲಿ ಅಲ್ಲ, ಇಷ್ಟು ದೂರ ಬಂದಿದ್ದೀನಿ ನಾನು, ಇಂಥ ಬ್ಯೂಟಿಫುಲ್ ಆಂಟಿ ಜೊತೆಲಿ ಒಂದ್ ಡ್ಯಾನ್ಸ್ ಮಾಡಿಲ್ಲ ಅಂದ್ರೆ ಹೆಂಗೆ? ಮಾಡ್ಬೇಕು ತಾನೆ? ಒಂದು ಜನಪದ ಸಾಂಗ್ ಹಾಕ್ಯಾನ ಡ್ಯಾನ್ಸ್ ಮಾಡ್ತೀನಿ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಎಬಿಸಳ ಧೂಳ. ಹೌದು ಮಾವ ಅಂದರ ಮುತ್ಯ ಎದ್ದು ನಿಂತ ಹೊಡಿತನ ಸೀಳ.
ಸತ್ಯವಾಗ್ಲೂ ಹೂ ತರೋಳಂತ ಏನ್ ಹೋಗೋದು, ಹೂಕೋಸ್ ತರೋಳಂತ ಇವಾಗ್ಲೇ ಗೊತ್ತ. ದಯವಿಟ್ಟು ಯಾರೇ ಎತ್ತುಕೋಬೇಡಿ. ಏನ್ ತಾತ ಎತ್ತೀಯಾ? ಆಗಲ್ಲ ಸುಮ್ಮನೆ.